ಇವತ್ತು ಏನಪ್ಪ ಅಂದರೆ, ಈ ಮೀಶೋದವರು ಕೆಲವೊಂದು ಫೇಕ್ ಪ್ರಾಡಕ್ಟ್ಗಳನ್ನ ಕಳಿಸ್ತಾ ಇರ್ತಾರೆ. ನಾವು ಬುಕ್ ಮಾಡೋದೇ ಒಂದು, ಆರ್ಡರ್ ಮಾಡೋದೇ ಒಂದು, ಅವ್ರು ಕಳಿಸೋದೇ ಇನ್ನೊಂದು. ನೋಡಿ, ನಾನು ಯಾವ ಥರ ಮಾಡಿದ್ದೀನಿ ಕ್ಲಾತು, ಅದು ಸೆಮಿ ಮೈಸೂರು ಸಿಲ್ಕ್ ಥರ ಇದೆ. ಅವರೇ ಕೊಟ್ಟಿದ್ದಾರೆ ವಿಸ್ಕೋಸ್ ಸಿಲ್ಕ್ ಅಂತ. ವಿಸ್ಕೋಸ್ ಸಿಲ್ಕ್ ಯಾವ ಥರ ಇರುತ್ತೆ ಅಂದರೆ, ನೋಡಿ ಇಲ್ಲಿ ಇಮೇಜಲ್ಲಿ ಕೊಡ್ತಾ ಇದ್ದೀನಲ್ವ, ಆ ಥರ ಇರುತ್ತೆ. ಆ ಥರ ಕ್ಲಾತ್ ಬರಬೇಕಾಗಿತ್ತು. ಅದು ಬಿಟ್ಟು ಇದು ಯಾವುದೋ ಲೋ ಕ್ವಾಲಿಟಿ ಕ್ಲಾತ್ ಬಂದಿದೆ. ಒಂದು ಸ್ವಲ್ಪ ಎಳೆದ್ರೆ ಅರ್ಧೇ ಹೋಗುತ್ತೆ, ಆ ಥರ ಇದೆ. ನೋಡೋಕ್ಕೆ ಡಿಸೈನು ಸ್ವಲ್ಪ ಸೇಮ್ ಇದೆ, ಆದರೂ ಅದರಲ್ಲಿ ಚಿಕ್ಕ ಬಾರ್ಡ್ರು ತೋರಿಸಿದ್ದಾರೆ, ಇದರಲ್ಲಿ ದೊಡ್ಡ ಬಾರ್ಡ್ರು ತೋರಿಸಿದ್ದಾರೆ. ಆಮೇಲೆ ಟೋಟಲಿ ಡಿಫ್ರೆಂಟ್ ಕ್ಲಾತ್ ಇದು. ಸುಮ್ಮನೆ ಒಂದು 350-400 ರೂಪಾಯಿಂದ ಇದ್ದಂಗಿದೆ. ಆದರೆ ಇದರ ಬೆಲೆ ಎಷ್ಟು ಅಂದರೆ 970 ರೂಪಾಯಿ, 970 ರುಪೀಸು. ಪೂರ್ತಿ ಫೇಕ್ ಪ್ರಾಡಕ್ಟು, ಫೇಕ್ ಕಳಿಸಿದ್ದಾರೆ. ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಏನಾದರೂ ಆರ್ಡ್ರ್ ಮಾಡಬೇಕು ಅಂದರೆ ರಿವ್ಯೂ ಚೆಕ್ ಮಾಡಿ, ರಿವ್ಯೂ ಚೆನ್ನಾಗಿ ಚೆಕ್ ಮಾಡಿ. ಆಮೇಲೆ ಅದರದ್ದು ಡೀಟೇಲ್ಸ್ ಕೊಟ್ಟಿರ್ತಾರೆ, ಅದನ್ನು ನೋಡಿಬಿಟ್ಟು ನೀವು ಆರ್ಡರ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ಥರ ಫೇಕ್ ಪ್ರಾಡಕ್ಟ್ಗಳನ್ನ ಕಳಿಸ್ತಾ ಇರ್ತಾರೆ. ಕೆಲವೊಂದರಲ್ಲಿ ಕ್ಯಾನ್ಸಲ್ ಮಾಡ್ಬೋದು, ಕೆಲವೊಂದರಲ್ಲಿ ಎಕ್ಸ್ಚೇಂಜ್ ಇರುತ್ತೆ. ಎಕ್ಸ್ಚೇಂಜ್ ಮಾಡಿದಾಗಲೂ ಕೂಡ ಬರೀ ಇಂಥದ್ದೇ ಕಳಿಸ್ತಾರೆ. ಜಾಸ್ತಿ ಈ ಥರ ರೆಪ್ಲಿಕಾಸೇ ಜಾಸ್ತಿ ಅವೈಲಬಲ್ ಇರುತ್ತೆ ಆನ್ಲೈನ್ಗಳಲ್ಲಿ. ಸ್ವಲ್ಪ ನೋಡಿ ಆರ್ಡರ್ ಮಾಡ್ಕೊಳ್ಳಿ. ಇದರ ಡೀಟೇಲ್ಸ್ ಲಿಸ್ಟಲ್ಲಿ ಪ್ಯೂರ್ ವಿಸ್ಕೋಸ್ ಸಿಲ್ಕ್ ಸ್ಯಾರಿ ಅಂತ ಕೊಟ್ಟಿದ್ದಾರೆ, ಪೂರ್ತಿ ಆ ಥರ. ಮತ್ತು soft and comfortable for any occasion, perfect for any occasion ಅಂತ ಕೊಟ್ಟಿದ್ದಾರೆ. ಅದನ್ನ ಬಂದು ನೋಡಿದರೆ totally different cloth, different product ಕೊಟ್ಟಿದ್ದಾರೆ. ಪೂರ್ತಿ ಫೇಕ್ ಆಗಿದೆ ಇದು. ನಾವೇನೋ ಹಬ್ಬಗಳಿಗೆ, ಫಂಕ್ಷನ್ಗಳಿಗೆ ಒಳ್ಳೆ ಚೆನ್ನಾಗಿರುತ್ತೆ ಅಂತ ಮಾಡೋದು, ಅವರು ರೆಪ್ಲಿಕಾಸ್ನ ಕಳಿಸ್ಬಿಟ್ಟು ನಮಗೆ ಡಿಸಪಾಯಿಂಟ್ ಮಾಡೋದು, ಬರೀ ಇದೇ ಆಗುತ್ತೆ. ಬರೀ ಮೀಶೋದಲ್ಲಿ ಮಾತ್ರ ಅಲ್ಲ, ಎಲ್ಲ ಆನ್ಲೈನ್ ಶಾಪಿಂಗ್ ಆ್ಯಪ್ಗಳಲ್ಲೂ ಕೂಡ ಇದೇ ಹಣೆ ಬರ. 970 ರೂಪಾಯಿ ಲಾಸ್ ಇದಕ್ಕೆ. ನಾನು ಇದನ್ನು ರಿಟರ್ನ್ ಮಾಡ್ತಾಯಿದ್ದೀನಿ, ರೀಫಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನೀವು ಯಾರಾದರೂ ಈ ಥರ ಆರ್ಡ್ರ್ ಮಾಡಬೇಕು ಅಂದರೆ ರಿವ್ಯೂ ಚೆಕ್ ಮಾಡಿ ಚೆನ್ನಾಗಿ. ರಿವ್ಯೂ ಚೆನ್ನಾಗಿದ್ದರೆ ಪ್ರಾಡಕ್ಟ್ ತೊಗೊಳ್ಳಿ. ಕೆಲವೊಂದರಲ್ಲಿ ರಿಟರ್ನ್ ಇರಲ್ಲ, ಬರೀ ಎಕ್ಸ್ಚೇಂಜೇ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಮಾಡಿ. ಬರೀ ಈ ಥರ ಒರಿಜಿನಲ್ ಪ್ರಾಡಕ್ಟನ್ನು ಇಮೇಜಲ್ಲಿ ತೋರಿಸ್ತಾರೆ, ಆಮೇಲೆ ರೆಪ್ಲಿಕಾಸ್ನ ನಮಗೆ ಕಳಿಸಿ ಈ ಥರ ಕಳಿಸ್ತಾರೆ, ಮೋಸ ಮಾಡ್ತಾರೆ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ thank you so much. Next ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಡೌಟ್ ಇದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you so much.